Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹಸಿರು ಟವೆಲ್ ಬೀಸಿದ ರೈತ ಸಂಘದ ಸದಸ್ಯರು. ತಿತಿಮತಿ ಪಟ್ಟಣದಲ್ಲಿ ಜರುಗಿದ ರೈತರ ಕಾರ್ಮಿಕರ ಹೋರಾಟ. ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಲು ಆಗ್ರಹ. ರಾಜ್ಯ ಹೆದ್ದಾರಿಯಲ್ಲಿ ಧರಣಿ ನಡೆಸಿ ಗಮನ ಸೆಳೆದ ರೈತರು. ಕಾಡ್ಯಮಾಡ ಮನು ಸೋಮಯ್ಯ ಮುಂದಾಳತ್ವದಲ್ಲಿ ನಡೆದ ಪ್ರತಿಭಟನೆ. ರೈತರು ಕಾರ್ಮಿಕರು ಒಟ್ಟಾಗಿ ಸೇರಿ ನಡೆಸಿದ ಪ್ರತಿಭಟನೆ. ಜಿಲ್ಲೆಯ ವಿವಿಧ ಭಾಗದಿಂದ ಆಗಮಿಸಿದ್ದ ರೈತರು ಹಾಗೂ ಕಾರ್ಮಿಕರು.
ತೋಟದಲ್ಲಿ ಹೋಗಿ ಅಲ್ಲಿ ಒಂದು ದಾಳಿ ಆಯ್ತು. ಆ ಜನ ಭಾಗದ ಜನರು ಬಂದವರು ಸಿದ್ದಾಪುರದಲ್ಲಿ ಹೇಳ್ತಾರೆ, ಅದೇನೋ ನೋಡ್ಬೇಕಾದ್ರೆ ಆನೆಗೆ ಏನೋ ಹುಚ್ಚಿಡ್ದಂಗೆ ಏನಿದೆ, ಒಂದೊಂದು ತೋಟದಲ್ಲಿ ಹೋಗ್ತಾ ಹೋಗ್ತಾ ಒಬ್ರು ಜನ ಕಂಡಲ್ಲಿದ್ದ ಅಂತದ್ನೆಲ್ಲ ಅಂತ ಪ್ರಾಣಿಗಳದ್ದು ಮುಂಚೆ ಮಹಾರಾಜರ ಕಾಲದಲ್ಲೂ ಸಮೇತ ನಾವು ನೋಡಿದ್ವಿ, ಮುಂಚೆ ಅಂತದ್ದೆಲ್ಲ ಕೊಲ್ಲುವಂತ ಕೆಲಸ ಆಗ್ತಾ ಇತ್ತು. ಖಂಡಿತವಾಗಿ ಇವತ್ತು ವನ್ಯ ಪ್ರಾಣಿಗಳು ಏನು ನಮ್ಮ ಅರಣ್ಯ ಪ್ರದೇಶ ಇದೆ, ಅದರ ಒಂದು ಏನು ಕೆಪಾಸಿಟಿ ಇದೆ ಅದಕ್ಕಿಂತ ಹೆಚ್ಚು ಸಂಖ್ಯೆ ಆಗಿದೆ. ಇದರ ಸಂಖ್ಯೆಯನ್ನ ಕಡಿಮೆ ಮಾಡುವಂತದ್ದಾಗಬೇಕು. ಈ ತರ ಚಿಂತನೆಗಳನ್ನ ಮಾಡೋದಾದ್ರೆ ಖಂಡಿತ ನಾವು ಇನ್ನು ನಮ್ಮ ಬೆಳೆಗಾರರಿಗೆ ಹೇಳೋದು ಏನು, ಇವತ್ತು ಇಲ್ಲಿ ಬಂದಿದ್ದೀರಾ, ಕೆಲವರು ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಇದ್ದಾರೆ, ಕೊಡಗಿನಲ್ಲಿ ಇದ್ದಾರೆ, ಹಾಸನ ಸಕಲೇಶ್ಪುರ ಭಾಗದಲ್ಲಿ ಕಾಫಿ ಪ್ಲಾಂಟರ್ ಅಂತ ಅನ್ಕೋಬಿಟ್ರೆ ದೊಡ್ಡ ಒಂದು ಹೆಸರು. ಒಂದ್ ಹೇಳ್ತೀನಿ, ಇನ್ನೊಂದು ಹತ್ತು ವರ್ಷದಲ್ಲಿ ಏನು ಕಾಫಿ ಪ್ಲಾಂಟ್ರು ಬೂಟು ಸೂಟು ಪ್ಯಾಂಟ್ ಹಾಕ್ತೀರಾ, ಒದ್ಕೊಳಕ್ಕೂ ಒಂದೇ ಬೆಡ್ಶೀಟು, ಪಂಚೆ ಕಟ್ಟಕ್ಕೂ ಒಂದೇ, ಆ ಪರಿಸ್ಥಿತಿಗೆ ತಲುಪ್ತೀರ. ಅಷ್ಟ್ರ ಮಟ್ಟಿಗೆ ಬ್ಯಾಂಕಲ್ಲಿ ಈಗ ಮೊನ್ನೆ ಪೇಪರ್ ನೋಡಿರ್ಬೋದು, ಆರ್ ಸಾವಿರ ಹೆಕ್ಟರ್ ಅಷ್ಟು ಜಮೀನು ಬ್ಯಾಂಕ್ ಅವರು ಹರಾಜು ಹಾಕ್ಲಿಕ್ಕೆ ಹೊರಟಿದ್ದಾರೆ. ಯಾರ್ದು? ರೈತರದು. ರೈತರೇ ಹೋದ್ಮೇಲೆ ಕಾರ್ಮಿಕರಿಗೆ ಕೆಲಸ ಬರುತ್ತಾ? ಇದನ್ನೆಲ್ಲವನ್ನ ಆಚ- ಆಲೋಚನೆ ಮಾಡ್ಬೇಕು. ಮನೇಲಿ ಕೂತ್ಕೊಂಡು ಯಾರೋ ಒಬ್ರು ಹೋರಾಟ ಮಾಡ್ತಾರೆ, ಇಲ್ಲ ರೈತ ಸಂಘಟನೆ ಇದೆ ಅದನ್ನ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಪ್ರತಿಯೊಬ್ರು ಬೀದಿಗೆ ಇಳಿಲೇಬೇಕು, ಮನೆಗೊಬ್ಬ ಅಂತ ಹೇಳುವಂತ ಮುಂದಿನ ದಿನಗಳ ನಾವು ಹೋರಾಟವನ್ನ ನಾವು ರೂಪಿಸ್ತಾ ಇದ್ದೀವಿ. ಮನೆಗೊಬ್ಬ ವ್ಯಕ್ತಿ ಬರಲೇಬೇಕು ಅಂತ ಹೋರಾಟ, ಇಲ್ಲ ಅಂದ್ರೆ ಇದಕ್ಕೆ ನಾವು ಶಾಶ್ವತ ಪರಿಹಾರನ ಕಂಡುಕೊಳ್ಳೋಕೆ ಸಾಧ್ಯ ಇಲ್ಲ. ಇದು ನಮ್ಮ ಸರ್ಕಾರ ನೋಡ್ತಾರೆ, ಎಂ ಎಲ್ ಎಗಳು ನೋಡ್ತಾರೆ, ಮಂತ್ರಿಗಳು ನೋಡ್ತಾರೆ ಅಂದ್ರೆ ಆಗೋಲ್ಲ. ನಮ್ಮ ತಲೆಗೆ ನಮ್ಮ ಕೈ ಅನ್ಕೊಂಡು ನಾವು ಈ ಹೋರಾಟಕ್ಕೆ ಧುಮುಕ್ಬೇಕಾಗುತ್ತೆ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಹೆಚ್ಚು ಕಾಲ ಇಲ್ಲಿ ನಾವು ಭಾಷಣದಲ್ಲಿ ರಸ್ತೆ ತಡೆ ಮಾಡ್ಕೊಂಡು ತೊಂದರೆ ಮಾಡುವಂಥದ್ದು ಬೇಡ. ನಾವು ಮುಂದೆ ಯಾರಾದ್ರೆ ಇನ್ನು ಒಬ್ರೋ ಇಬ್ರೋ ಮಾತಾಡಿ ಇಲ್ಲಿಂದ ನಾವು ಮೆರವಣಿಗೆಯಲ್ಲಿ ನಮ್ಮ ಏನು ಇವತ್ತು ಅರಣ್ಯ ಅಧಿಕಾರಿಗಳು ಹಾಗೂ ರೈತರ ಕಾರ್ಮಿಕರ ಸಭೆ ಇದೆ, ಆ ಸಭೆಯಲ್ಲಿ ನಾವು ಆಕ್ಟಿವ್ ಆಗಿ ಭಾಗವಹಿಸೋಣ. ಅಲ್ಲೂ ಅಷ್ಟೇ ಆ ಸಭೆನ ಬಹಳ ಗಂಭೀರವಾಗಿ ನಡೆಸೋಣ. ಯಾವುದೇ ಅಲ್ಲಿ ಘರ್ಷಣೆ ಬೇಡ, ಅಲ್ಲಿ ಏನು ಪ್ರಶ್ನೆಗಳನ್ನ ಕೇಳಬೇಕು.
ಜಿಲ್ಲೆ ಅನ್ನತಕ್ಕಂಥದ್ದು ಕರ್ನಾಟಕ ರಾಜ್ಯದ ಒಂದು ಕಾಶ್ಮೀರ ಅನ್ನತಕ್ಕಂಥ ಹೆಸರು ಬರತಕ್ಕಂಥವರಿಗೆಲ್ಲ ಸೌಂದರ್ಯವನ್ನ ಕೊಡ್ತಾ ಇರತಕ್ಕಂಥ ಜಿಲ್ಲೆ ಆದರೂ ಕೂಡ ಈ ಜಿಲ್ಲೆ ನಿಜವಾಗಿಯೂ ಕೂಡ ಎದುರಿಸ್ತಾ ಇರತಕ್ಕಂಥ ಪ್ರಶ್ನೆಗಳು ಅತಿ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆಗಳಿದೆ. ಬಹುಶಃ ಒಂದು ಭಯಾನಕವಾಗಿರತಕ್ಕಂತಹ ಒಂದು ಭಯದ ವಾತಾವರಣದಲ್ಲಿ ಕೊಡಗು ಜಿಲ್ಲೆಯ ರೈತರು, ಕಾರ್ಮಿಕರು, ಸಾಮಾನ್ಯ ಜನರು, ವಿದ್ಯಾರ್ಥಿಗಳು ಬದುಕಬೇಕಾಗಿರತಕ್ಕಂಥ ಒಂದು ಪರಿಸ್ಥಿತಿಯನ್ನ ಇವತ್ತು ನಿರ್ಮಾಣ ಆಗಿದೆ. ಬಹುಶಃ ದಿನನಿತ್ಯವೂ ಕೂಡ ಪತ್ರಿಕೆಯ ಮಾಧ್ಯಮಗಳನ್ನ ತೆಗೆದಾಗ ನಮಗೆ ಒಂದು ಸಾವು ಆನೆ ದಾಳಿಯಿಂದ, ಹುಲಿ ದಾಳಿಯಿಂದ, ಕಾಡು ಪ್ರಾಣಿಗಳ ದಾಳಿಯಿಂದ ಒಂದು ಸಾವು ಸಂಭವಿಸ್ತಾ ಇರತಕ್ಕಂಥ ದಿನಗಳನ್ನೇ ನಾವು ಕಾಣೋದಿಲ್ಲ. ಮತ್ತೊಂದು ಕಡೆ ಆನೆ ದಾಳಿಯಿಂದ ನಿರಂತರವಾಗಿರತಕ್ಕಂಥ ರೀತಿಯಲ್ಲಿ ಮನುಷ್ಯನ ಅಂಗಾಂಗಗಳನ್ನ ಕಳ್ಕೊಂಡು ಇವತ್ತು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ಳತಕ್ಕಂಥ ಒಂದು ಪರಿಸ್ಥಿತಿ ಮತ್ತೊಂದು ಕಡೆ ಆದರೆ, ಬಹುಶಃ ನಮ್ಮ ದೇಶದ ಅನ್ನದಾತ ಅಂತೇಳಿ ನಾವೆಲ್ಲರೂ ಕೂಡ ಅಭಿಮಾನಪೂರ್ವಕವಾಗಿ ಹೇಳತಕ್ಕಂಥ ರೈತರು ಅವರು ಆಲ್ರೆಡಿ ಕಷ್ಟದಲ್ಲಿರ್ತಕ್ಕಂಥ, ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದ ಮೇಲೇನೆ ಗಾಯದ ಮೇಲೆ ಬರೆ ಎಳೆದ ರೀತಿಯಲ್ಲಿ ಬೆಳೆದಿರತಕ್ಕಂಥ ಬೆಳೆಗಳನ್ನೆಲ್ಲವನ್ನು ಕೂಡ ಇವತ್ತು ಕಾಡು ಪ್ರಾಣಿಗಳ ದಾಳಿಗೆ, ಕಾಡು ಇನ್ನಿತರ ವನ್ಯ ಏನು ಕಾಡು ಪ್ರಾಣಿಗಳು ಪೂರ್ಣವಾಗಿ ತಿಂದು ನಾಶ ಮಾಡ್ತಾ ಇರತಕ್ಕಂಥ ಒಂದು ಪರಿಸ್ಥಿತಿಯ ಒಳಗಡೆ ಇವತ್ತು ಕೊಡಗು ಜಿಲ್ಲೆ ಇದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಅತಿ ಗಂಭೀರವಾಗಿರ್ತಕ್ಕಂಥ ವಿಷಯವನ್ನ ಎತ್ಕೊಂಡು ಇವತ್ತು ನಾವು ಹೋರಾಟಕ್ಕೆ ಹೋಗ್ತಾ ಇದ್ವಿ. ಇದು ಒಂದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟಗಳು ಮಾತ್ರ. ಆದ್ರೆ ಈ ಹೋರಾಟ ಇನ್ನಷ್ಟು ಗಂಭೀರವಾಗಿ ಬರಬೇಕಾಗಿದೆ. ಯಾಕಂದ್ರೆ ಆಳುವ ಪ್ರಭುತ್ವಗಳು, ಆಳುವ ರಾಜ್ಯ, ಅದು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜನತಾದಳ ಇರಲಿ, ಯಾವುದೇ ರಾಜ್ಯಗಳು ಅಧಿಕಾರಕ್ಕೆ ಬಂದರೂ ಕೂಡ ನೀತಿಗಳು ಬದಲಾವಣೆ ಆಗ್ತಾ ಇಲ್ಲ, ಶಾಸಕರುಗಳು ಬದಲಾವಣೆ ಆಗ್ತಾ ಆಗ್ತಾರೆ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ, ಆದರೆ ನೀತಿಗಳು ಮಾತ್ರ ಬದಲಾವಣೆ ಆಗ್ತಾ ಇಲ್ಲ ಅನ್ನತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಬಹಳ ಗಟ್ಟಿತನ ಇರತಕ್ಕಂಥ, ಚರ್ಮ ಇರತಕ್ಕಂಥ ಸರ್ಕಾರಗಳು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದೆ. ಸಾಧಾರಣವಾಗಿರ್ತಕ್ಕಂಥ ಚರ್ಮ ಅಲ್ಲ ಇದು, ಗಟ್ಟಿಯಾಗಿರ್ತಕ್ಕಂಥ ಚರ್ಮ. ಬಡವರ ಕೂಗು ಕೇಳ್ತಾ ಇಲ್ಲ, ರೈತರ ಕೂಗು ಕೇಳ್ತಾ ಇಲ್ಲ. ಕೊಡಗು ಜಿಲ್ಲೆ ಅನ್ನತಕ್ಕಂಥದ್ದು ಅತ್ಯಂತ ದೊಡ್ಡ ರೀತಿಯಲ್ಲಿ ತೆರಿಗೆ ಕಟ್ತಾ ಇರತಕ್ಕಂಥ ಜಿಲ್ಲೆ ಸ್ವಾಮಿ. ಈ ಜಿಲ್ಲೆ ಈ ಇಡೀ ಕಾಫಿ ಪ್ಲಾಂಟೇಶನ್ಗಳ ಕೊಡ್ತಾ ಇರತಕ್ಕಂಥ ಜಿಲ್ಲೆ ಇದು. ಆ ರೀತಿಯ ಒಂದು ಪ್ಲಾಂಟೇಶನ್ ಮುಖಾಂತರ ತೆರಿಗೆ ಕೊಡ್ತಾ ಇರತಕ್ಕಂಥ ಜಿಲ್ಲೆ ಇವತ್ತು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಮದುವೆಗೆ ರಾತ್ರಿ ಸಾಯಂಕಾಲ ಐದು ಗಂಟೆ ಮೇಲೆ ಕರೆದ್ರೆ ಮದುವೆ ಮಂಟಪದಲ್ಲಿ ಜನ ಇರಲ್ಲ. ಯಾಕೆ ಅಂತಂದ್ರೆ ಆರು ಗಂಟೆಯ ಮೇಲೆ ಇವತ್ತು ನೆಮ್ಮದಿಯಾಗಿ ಮದುವೆ ಮುಗಿಸ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ. ಗಟ್ಟಿ ಚರ್ಮದ ಸರ್ಕಾರವನ್ನ ಎಚ್ಚರಿಸಬೇಕು ಅಂತ ಹೇಳಿದ್ರೆ ಈ ನಾಡಿನಲ್ಲಿರ್ತಕ್ಕಂಥ ರೈತರು, ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗ್ತದೆ. ಹೆಚ್ಚಿನ ಸಂಖ್ಯೆ ಇದ್ರೆ ಮಾತ್ರನೇ ನಮ್ಮ ಈ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಸಾಧ್ಯ. ಇವತ್ತು ಅರಣ್ಯ ನೀತಿಗಳು ಒಂದು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ತರಬೇಕಾಗಿದೆ. ವೈಜ್ಞಾನಿಕವಾಗಿರ್ತಕ್ಕಂಥ ನೀತಿಯಲ್ಲಿರ್ತಕ್ಕಂಥ ಅರಣ್ಯ ನೀತಿಗಳಲ್ಲ. ಆನೆ ತಡೀಲಿಕ್ಕೆ ತಂದಿರತಕ್ಕಂಥ ಕಂಬಿಯನ್ನು ಹಾಕತಕ್ಕಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥದ್ದಲ್ಲ, ತಡೆಗೋಡೆಗಳನ್ನ ಮಾಡತಕ್ಕಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥದ್ದಲ್ಲ. ಇವತ್ತು ಅರಣ್ಯ ನೀತಿಗಳು ತರ್ತಾ ಇರ್ತಕ್ಕಂಥ ನೀತಿಗಳು ಈ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಭ್ರಷ್ಟಾಚಾರ ಮಾಡಲಿಕ್ಕೆ, ಲೂಟಿ ಮಾಡಲಿಕ್ಕೆ, ಹಣವನ್ನ ಮಾಡ್ಲಿಕ್ಕೆ ಇರತಕ್ಕಂದಾಗ ಒಂದು ದಂಧೆಯಾಗಿರ್ತಕ್ಕಂಥ ನೀತಿಯನ್ನು ತರ್ತಾ ಇದ್ದಾರೆ. ಪರ್ಮನೆಂಟ್ ಆಗಿರ್ತಕ್ಕಂಥ ಸೊಲ್ಯೂಷನ್ ತರಲಿಕ್ಕೆ ಸರ್ಕಾರಕ್ಕೆ ಮುಂದೆ ಇಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ತಂದ್ರೆ ಇಲ್ಲಿ ಅಧಿಕಾರಿಗಳಿಗೆ ದುಡ್ಡು ಮಾಡ್ಲಿಕ್ಕಾಗಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ತಂದ್ರೆ ಜನಪ್ರತಿನಿಧಿಗಳಿಗೆ ದುಡ್ಡು ಮಾಡಕ್ಕಾಗಲ್ಲ. ಭ್ರಷ್ಟಾಚಾರ ಆನೆ ಓಡಿಸತಕ್ಕಂತಹ ಒಂದು ಕ್ರಮ. ದಿನನಿತ್ಯವೂ ಆನೆಯನ್ನು ಓಡಿಸ್ತಾರೆ. ವರ್ಷದ ಬಿಲ್ಲನ್ನ ಕೇಳಿದ್ರೆ ಶಾಕ್ ಆಗ್ಬೇಕು ನಾವು. ಎರಡು ದಂಧೆ ನಡೀತದೆ ಈ ರಾಜ್ಯದಲ್ಲಿ. ಒಂದು ಮಳೆಗಾಲ ಬಂದ್ರೆ ಗಂಜಿ ಕೇಂದ್ರ, ಗಂಜಿ ಕೇಂದ್ರ ಮಾಡತಕ್ಕಂಥದ್ದು ಕೂಡ ಒಂದು ದೊಡ್ಡ ದಂಧೆ ರಾಜ್ಯ ಸರ್ಕಾರದ್ದು. ಎರಡನೆಯದು ತೋಟದಿಂದ ತೋಟಕ್ಕೆ ಆನೆ ಓಡಿಸುವುದು. ಯಾವ ತೋಟದ ಆನೆಯನ್ನ ನಾಡಿನಿಂದ ಕಾಡಿಗೆ ಅಟ್ರಯ್ಯ ಅಂತ ಹೇಳಿದ್ರೆ ತೋಟದಿಂದ ತೋಟಕ್ಕೆ ಕಟ್ಟಲಿಕ್ಕೆ ಇವರೇ ಬೇಕಾ ಅನ್ನತಕ್ಕಂಥ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ಬರೀ ತೋಟದಿಂದ ತೋಟಕ್ಕೆ ಬೆಳಗ್ಗೆ ಓಡಿಸ್ತಾರೆ, ಸಾಯಂಕಾಲ ಮತ್ತೆ ಆನೆ ಅದೇ ದಾರಿಯಲ್ಲಿ ಬರ್ತದೆ ಅನ್ನತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿದೆ. ಯಾವ ಪ್ರಾಣಿಗಳಿಂದಲೂ ಕೂಡ ಈ ಜಿಲ್ಲೆಯ ಜನರಿಗೆ ಸಮಾಧಾನ ಇಲ್ಲ. ಅತಿ ಸಣ್ಣ ಪ್ರಾಣಿ ಮಂಗ, ಮಂಗ ಇವತ್ತು ಯಾವ ರೀತಿಯಲ್ಲಿ ಬೇಟೆ ಆಗ್ತಾ ಇದೆ ಈ ನಾಡಿನ ರೈತರನ್ನ ಅಂತಕ್ಕಂಥದ್ದು ನಾವು ಕಾಣಬೇಕಾಗ್ತದೆ. ಕಡು ಬಡವ ವಾರ ಇಡೀ ಸಂಪಾದನೆ ಮಾಡಿ ಮನೆಯಲ್ಲಿ ಒಂದಿಷ್ಟು ಅಕ್ಕಿ ಸಾಮಗ್ರಿಗಳನ್ನು ಇಟ್ಟರೆ ಅಂಚನ್ನ ತೆಗೆದು ಮಂಗಗಳು ಒಳ ಒಳಗೆ ನುಗ್ಗಿ ಇಡೀ ಮನೆ ಸಾಮಗ್ರಿಗಳನ್ನು ನಾಶ ಮಾಡ್ತಾ ಇದೆ. ಮೊನ್ನೆ ಒಂದು ದಿನ ಯಾವುದೋ ಒಂದು ಬಡವನ ಮನೆಗೆ ಆನೆ ನುಗ್ಗಿ ಸಾಮಾನ್ಯ ದಿನ ವಾರದಿಂದ ಸಂಪಾದನೆ ಮಾಡಿರ್ತಕ್ಕಂಥ ಸಾಮಗ್ರಿಗಳನ್ನು ನಾಶ ಮಾಡ್ತದೆ. ಒಂದು ಕಡೆ ಮಂಗದ ದಾಳಿ, ಇನ್ನೊಂದು ಕಡೆ ಕರಡಿ ದಾಳಿ, ಇನ್ನೊಂದು ಕಡೆ ಕಾಡಮ್ಮೆ ದಾಳಿ, ಇನ್ನೊಂದು ಕಡೆ ಕಾಡಾನೆ ದಾಳಿ, ಇನ್ನೊಂದು ಕಡೆ ಹುಲಿಯ ದಾಳಿ. ಯಾವ ಪ್ರಾಣಿಗಳು ಕಾಡಿನಲ್ಲಿ ಇರಬೇಕಾಗಿತ್ತು ಆ ಕಾಡಿನಲ್ಲಿ ಪ್ರಾಣಿಗಳಿಲ್ಲ, ಎಲ್ಲವೂ ಕೂಡ ನಾಡಿಗೆ ಬಂದು ಇವತ್ತು ಜನರ ನೆಮ್ಮದಿಯನ್ನು ಕೆಡಿಸಿರ್ತಕ್ಕಂದಾಗ ಈ ಸಂದರ್ಭದ ಒಳಗಡೆ ನಾವು ಐಕ್ಯತೆ ಹೋರಾಟಕ್ಕೆ ಮುಂದಕ್ಕೆ ಹೋಗಬೇಕಾಗಿದೆ. ಐಕ್ಯತೆ ಬರಬೇಕಾಗಿದೆ. ಅದು ನೀಲಿ ಬಣ್ಣ ಇರ್ಬೋದು, ಹಸಿರು ಬಣ್ಣ ಇರ್ಬೋದು, ಕೆಂಪು ಬಣ್ಣ ಇರ್ಬೋದು, ದುಡಿಯುವ ಕಾರ್ಮಿಕ ಇರ್ಬೋದು, ಸಾಮಾನ್ಯ ಜನ ಇರ್ಬೋದು, ರೈತರು ಇರ್ಬೋದು. ಕೊಡಗು ಉಳಿಬೇಕು ಅಂತ ಹೇಳಿದ್ರೆ ಕೊಡಗಿನ ರೈತರು ಉಳಿಬೇಕು ಬಂಧುಗಳೇ. ಕೊಡಗಿನ ರೈತರು ಉಳಿದ್ರೆ ಕಾರ್ಮಿಕರು ಉಳಿತಾರ ಬಂಧುಗಳೇ. ಈ ಉಳಿವಿಗಾಗಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸೋಣ ಅನ್ನತಕ್ಕಂಥ ಮಾತನಾಡ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.